Haralayya ನ್ಯೂಸ್ಗೆ ಸ್ವಾಗತ. ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಆನ್ ಮಾಡಿ.
ಸರ್, ನಿನ್ನೆ ದಿನ ಒಂದು ಹಾವೇರಿಯಲ್ಲಿ ನಡೆದ ಒಂದು ಫಂಕ್ಷನ್ ಅಲ್ಲಿ ಸಿದ್ದರಾಮಯ್ಯನವರು ಶಿವಾನಂದ ಪಾಟೀಲ್ಗೆ ನಿಮ್ಮ ಊರಿಗೆ ಕೂಡ ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಮಂಜೂರು ಮಾಡ್ತೀನಿ ಅಂತ ಹೇಳಿದ್ರು ಸರ್. ನೀವು ಕೂಡ ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಹೋರಾಟಗಾರರಾಗಿ ಏನ್ ಹೇಳಕ್ ಬಯಸ್ತೀರಿ ಸರ್?
ಸರ್, ನಮಗ ಬಹಳ ಸಂತೋಷದ ವಿಷಯ. ನಾವು ನೂರ ಹತ್ತು ಹನ್ನೆರಡನೇ ದಿನ ಆಯ್ತು ಇವತ್ತಿಗೆ. ಸತತ ನಿರಂತರವಾಗಿ ಅನಿರ್ದಿಷ್ಟ ಧರಣಿ ಜೊತೆಗೆ ಅಹೋರಾತ್ರಿ ಧರಣಿ ಕೂಡ ಕುಳಿತು ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಆಗಲೇಬೇಕು ಅನ್ನುವಂಥ ಹೋರಾಟಗಾರರ ಏನು ನಮ್ಮ ಬಿಜಾಪುರ ಜಿಲ್ಲೆ ಇವತ್ತ ಆ ಹೋರಾಟಗಾರರಲ್ಲಿ ಗುರು ಹಿರಿಯರಾಗಿರ್ಬೋದು, ಆಮೇಲೆ ತಾಯಂದಿರಾಗಿರ್ಬೋದು, ಸಹೋದರ ಸಹೋದರಿಯರಾಗಿರ್ಬೋದು, ಸಾಕಷ್ಟು ಅವರಲ್ಲಿ ಒಂದು ಕಿಚ್ಚು. ಯಾಕಂದ್ರೆ ಎಲ್ಲ ಮೂಲಭೂತ ಸೌಲಭ್ಯಗಳು ಇರುವಂತ ನಮ್ಮ ವಿಜಯಪುರ ಜಿಲ್ಲೆಯ ಆಸ್ಪತ್ರೆ, ಅದ್ರ ಜೊತೆ ಒಂದೂರ ಐವತ್ತು ಎಕರೆ ಜಾಗ ಕೂಡ ಎಲ್ಲಿ ಇರ್ಲಾರ್ದಷ್ಟ ಎಲ್ಲ ಮೂಲಭೂತ ಸೌಲಭ್ಯ ಇರುವಂತ ಪ್ರದೇಶದಲ್ಲಿ ಒಂದು ಸರ್ಕಾರಿ ವೈದ್ಯಕೀಯ ಕಾಲೇಜು ಆಗ್ಲಾರ್ದನೆ ನಮ್ಮ ಬಿಜಾಪುರ ಜಿಲ್ಲೆ ಆ ಎಷ್ಟೊಂದು ಅನ್ಯಾಯಕ್ಕೆ ಒಳಗಾಗ್ತಾ ಇದೆ ಅನ್ನುವಂಥದ್ದನ್ನು ನಾವು ನಾವು ಎಲ್ಲ ಹೋರಾಟಗಾರರು ಮನಗಂಡು ಜಿಲ್ಲೆ ಜನತೆಗೆ ಯಾವ ಕಾರಣಕ್ಕೂ ಅನ್ಯಾಯ ಆಗಬಾರ್ದು ಅನ್ನುವಂಥ ಉದ್ದೇಶ ಇಟ್ಕೊಂಡು ನಾವು ಹೋರಾಟಕ್ಕೆ ಕುಳಿತಿದ್ದೀವಿ. ಅದರ ಪರಿಣಾಮವಾಗಿ ನಮ್ಗ ಸರ್ಕಾರ ಒಟ್ಟ ಕಣ್ಣ ತೆರಲಿತ್ತಿರ್ಲಿಲ್ಲ ನೂರ ಆರು ದಿವಸ ಆದ್ರೂ ಕೂಡ. ಆ ಒಂದು ನಿಟ್ಟಿನಲ್ಲಿ ನಾವು ಸನ್ಮಾನ್ಯ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ಮನೆ ಮುಂದಾದ್ರೂ ಹೋಗಿ ಇದನ್ನ ಸ್ವಲ್ಪ ಸ್ವತಃ ಅವ್ರ ಮನೆಗೆ ಹೋಗಿ ಏನು ಕಣ್ಣು ಇರ್ಲಾರ್ದನ ಕಿವಿ ಇರ್ಲಾರ್ದನ ಕುಳಿತಿರುವಂತ ಸರ್ಕಾರಕ್ಕ ನಮ್ಮ ಉಸ್ತುವಾರಿ ಸಚಿವರಿದ್ದೀರಿ ನೀವು, ನಮ್ಮ ಪ್ರಭಾವಿ ನಾಯಕರಿದ್ದೀರಿ, ನೀವು ಸ್ವಲ್ಪ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಮೇಲೆ ನಮ್ಮ ವೈದ್ಯಕೀಯ ಶಿಕ್ಷಣ ಸಚಿವರಿಗೂ ಕೂಡ ಒತ್ತಡ ಹಾಕಿ ನಮ್ಮ ಬಿಜಾಪುರ ಜಿಲ್ಲೆಗೆ ಯಾವ ಕಾಲಕ್ಕೂ ಅನ್ಯಾಯ ಆಗಬಾರ್ದು ಅನ್ನುವಂಥ ಉದ್ದೇಶ ಇಟ್ಕೊಂಡ ತಾವು ಮನಸ್ಸೊಲಿಸಿ ಆಮೇಲೆ ನಮ್ಮ ಎಲ್ಲಾ ಶಾಸಕ ಮಹೋದಯರನ್ನು ಎಲ್ಲರನ್ನು ಕರ್ಕೊಂಡು ಹೋಗಿ ಒಂದು ನಿಯೋಗ ಟೈಪ್ ಕರ್ಕೊಂಡು ಹೋಗಿ ಆಮೇಲೆ ಮಂಜೂರು ಮಾಡ್ಕೊಂಡ್ ಬರ್ಬೇಕ್ರಿ ಅಂತ ಹೇಳಿ ನಾವು ಅವ್ರ ಸ್ವತಃ ಅವ್ರ ಮನೆಗೆ ಹೋಗಿ ನಾವು ಧರಣಿ ಮಾಡ್ಲಕ್ ಹೋದಾಗ ನಮ್ಮ ಎಲ್ಲ ಹಿರಿಯ ಹೋರಾಟಗಾರರು ನಾವೊಂದು ಇಪ್ಪತ್ತೇಳು ಜನರ ಮೇಲೆ ಆ ಒಂದು ಎಫ್ ಐ ಆರ್ ಮಾಡಿದ್ರು. ಅದರಲ್ಲಿ ಒಂದು ಆರು ಮಂದಿ ಹಿರಿಯರು, ಅದರಲ್ಲಿ ಸ್ವಾಮೀಜಿಯವರು ಕೂಡ ವಿನಾಕಾರಣನೇ ಆ ಸ್ವಾಮೀಜಿಯವರ ಕಾಲ್ ತುಳಿದು ನಾವೆಲ್ಲ ಹೋರಾಟ ಒಂದೂರ ಆರು ದಿವಸ ತನ ನಾವ್ ಇಲ್ಲಿ ಹೋರಾಟ ಕೂತೀವಿ. ನಮಗ ಬಿಟ್ಟಾರ ಪಾಪ ಸ್ವಾಮೀಜಿಯವರು. ಇವತ್ತು ಕಾಕಿಗೆ ಎಷ್ಟು ಮಹತ್ವ ಇದೆ, ಕಾವಿಗೂ ಅಷ್ಟೇ ಮಹತ್ವ ಇದೆ ಅನ್ನುವಂಥದ್ದು ನಮ್ಮ ಭಾರತ ದೇಶದ ಒಂದು ಇತಿಹಾಸದಲ್ಲಿ ಎಲ್ಲ ಪ್ರತಿಯೊಬ್ಬರು ಹಿರಿಯರೆಲ್ಲ ಹೇಳ್ಕೊತ ಬಂದಿದ್ದಾರೆ. ಆ ನಿಟ್ಟಿನಲ್ಲಿ ಸ್ವಾಮೀಜಿಯವರು ಇದ್ದಾರೆ ಅನ್ನುವಂಥದ್ದು ಒಂದು ಆ, ವಿಚಾರ ಇಟ್ಕೊಂಡು ಕೂಡ ಅವರು ಪೊಲೀಸ್ ಇಲಾಖೆಯವರು ಅಂತ ಅವರು ಇದ್ದವರು ಸ್ವಲ್ಪ ತಾಳ್ಮೆ ತಗೋಬೇಕಾಗಿತ್ತು. ನಾವೇನ ಆ, ಯಾವ ಉದ್ದೇಶಕ್ಕಾಗಿ ಹೋಗಿ ಹೋಗ್ತಾ ಇದ್ದೀವಿ ಅನ್ನುವಂಥದ್ದನ್ನು ಅವರು ಸ್ವಲ್ಪ ತಾಳ್ಮೆಯಿಂದ ನಮಗ ಪರೀಕ್ಷೆನೆ ಮಾಡ್ಲಿಲ್ಲ. ಒಟ್ಟ ಒಂದು ಷಡ್ಯಂತ್ರ ಟೈಪ್ ಮಾಡಿ ನಮ್ಮನ್ನ ಹೆಂಗಾರೆ ಮಾಡಿ ಹೋರಾಟ ಹತ್ತಿಕ್ಬೇಕು, ಆಮೇಲೆ ಉದ್ದೇಶಪೂರ್ವಕವಾಗಿ ಅವ್ರ ಮೇಲೆ ಎಫ್ ಐ ಆರ್ ಹಾಕಿಸಿ ಏನಾರು ಎಳೆದಾಡಿ ಒಟ್ಟು ಹಂಗೆ ಮಾಡಿ ಅದು ಸಮಸ್ಯೆ ಕ್ರಿಯೇಟ್ ಮಾಡಿ ಅವ್ರ ಮೇಲೆ ಎಫ್ ಐ ಆರ್ ಹಾಕಿಸಿ ಇದೊಂದು ಇದು ಒಂದು ಹತ್ತಕ್ಕೆ ಇದನ್ನ ನಾಶ ಮಾಡ್ಬೇಕು ಹೋರಾಟನೇ ಅನ್ನುವಂಥದ್ದು ಒಂದು ದೂರ ಇಟ್ಕೊಂಡು ಒಂದು ಪ್ಲಾನ್ ಹಾಕಿದ್ರು. ನಮಗೆ ಆ ಪ್ಲಾನ್ ಏನೂ ಗೊತ್ತಿರ್ಲಿಲ್ಲ. ಅವ್ರ ಮನೆ ಮುಂದೆ ಹೋಗಿ ನಾವು ವಿನಂತಿ ಮಾಡ್ಕೊಂಡು, ಯಾಕಂದ್ರೆ ಅಲ್ಲಿ ಅವ್ರ ಕಚೇರಿನೂ ಇದೆ, ಅವ್ರ ಮನೆನೂ ಇದೆ ಅಲ್ಲಿ. ಆಕ್ಚುಲಿ ಅವ್ರ ಮನೆಗೆ ಹೋಗಿ ನಾವು ವಿನಂತಿ ಮಾಡ್ಕೊಂಡ ನಮ್ಮ ಮನೆಗೆ ಕೊಟ್ಕೊಂಡ, ಸರ್ ನಮ್ಮ ಬಿಜಾಪುರ ಜಿಲ್ಲೆಗೆ ಯಾವ ಕಾಲಕ್ಕೂ ಅನ್ಯಾಯ ಆಗಬಾರ್ದು, ತಾವು ಪ್ರಭಾವಿ ನಾಯಕರಿದ್ದೀರಿ, ಮುಂದಿನ ದಿನಮಾನದಲ್ಲಿ ತಾವು ಒಂದು ಮುಖ್ಯಮಂತ್ರಿ ಆಗುವಂತ ಒಂದು ಭರವಸೆ ಕೂಡ ನಮ್ಮ ಜಿಲ್ಲೆ ಜನತೆಗಿದೆ. ಆ ಮತ್ತೆ ಅಂತ ಒಳ್ಳೆ ಕೆಲಸನೂ ಮಾಡ್ಕೋತಿದ್ದೀರಿ, ನಮ್ಮ ಬಿಜಾಪುರ ಜಿಲ್ಲೆಗೆ ಅನ್ಯಾಯ ಆಗ್ಲಿಕ್ಕೆ ಅವಕಾಶ ಕೊಡಬೇಡಿ, ಸರ್ಕಾರ ವೈದ್ಯಕೀಯ ಕಾಲೇಜ್ ಆಗ್ಬೇಕು ಅಂತೇಳಿ ನಾವು ನಿರಂತರ ಹೋರಾಟ ಮಾಡ್ಕೋತ ಅಲ್ಲಿ ಹೋಗ್ಲಕ್ಕಾಗಿನೂ ಅವ್ರ ಮೇಲೆ ಆರು ಜನರ ಸುಳ್ಳು ಕೇಸ್ ಹಾಕಿಸಿ ಅವ್ರನ್ನ ಅಲ್ಲಿ ಜೈಲಿಗೆ ಕಟ್ಟಿದ್ರು. ಎಂತ ಅನ್ಯಾಯ ಅಂದ್ರೆ ನಮಗೆ ಯಾರು ಹೋರಾಟ ಮಾಡಿ ಪ್ರತಿಯೊಂದನು ನಮಗೆ ಏನೇ ಬೇಡಿಕೆ ಬೇಡಬೇಕಂದ್ರೂ ಹೋರಾಟ ಮಾಡಿ ನಾವು ಪಡಿಬೇಕು ಅನ್ನೋಂಥ ಪರಿಸ್ಥಿತಿ ಇಡೀ ದೇಶಾದ್ಯಂತ ಈ ಟೈಪ್ ಆಗಿಬಿಟ್ಟಿದೆ. ಅದ ಅದು ಮುಂದಿನ ದಿನಮಾನದಲ್ಲಿ ಯಾವ ಕಾಲಕ್ಕೂ ಆಗಲೇಬಾರ್ದು. ಯಾಕಂದ್ರೆ ಅಂತ ಜನಪ್ರತಿನಿಧಿಗಳಿಗೆ ನಾವು ಆರಿಸ್ ತರ್ತಾ ಇದ್ದೀವಿ ಅನ್ನುವಂಥದ್ದು ನಮ್ಮಲ್ಲಿ ಎಲ್ಲರಲ್ಲಿ ಭಾವನೆ ಇದೆ. ಅದು ಆ ಭಾವನೆ ಎಂದೂ ಅಳಿಸ್ಲಿಕ್ಕೆ ಹೋಗ್ಬಾರ್ದು ಅನ್ನುವಂಥ ಎಲ್ಲಾ ಜನಪ್ರತಿನಿಧಿಗಳಿಗೆ ನಾವು ವಿನಂತಿ ಮಾಡ್ಕೊಳ್ತೀವಿ. ನಾಳೆ ತಾವೇ ಆಯ್ಕೆ ಆಗ್ರಿ, ನಮ್ಗೇನ್ ಬ್ಯಾಡ ಅಂದಿಲ್ಲ, ಆದ್ರೆ ಜನರ ಹಿತ ಕಾಪಾಡುವಂಥದ್ದನ್ನ ಪ್ರತಿಯೊಬ್ರು ಅರ್ಥ ಮಾಡ್ಕೊಳ್ಬೇಕು ಅನ್ನುವಂಥದ್ದನ್ನ ನಾವು ಈ ಈ ನಮ್ಮ ಹೋರಾಟ ಸಮಿತಿಯ ಒಬ್ಬ ನಾನು ಒಬ್ಬ ಸದಸ್ಯನಾಗಿ ಹೇಳ್ತೀನಿ.
ಸರ್, ನಿಮ್ಮ ಹೆಸರು?
ಆಮೇಲೆ ಆಮೇಲೆ ಸರ್ ಇನ್ನೊಂದು, ನಿನ್ನೆ ಹಾವೇರಿಯಲ್ಲಿ ಸನ್ಮಾನ್ಯ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಹಾವೇರಿಯಲ್ಲಿ ನಮ್ಮ ಇನ್ನೊಬ್ಬರು ಮಿನಿಸ್ಟರ್ ಆದಂತ ಶ್ರೀ ಶಿವಾನಂದ ಪಾಟೀಲ್ ಸಾಹೇಬ್ರನ್ನು ಕೂಡ ಅಲ್ಲಿ ಸಾಕಷ್ಟು ಇದ್ರ ಬಗ್ಗೆ ಒತ್ತಡ ಹಾಕಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ. ಅವರು ಒತ್ತಡದಿಂದನೂ ಕೂಡ ಆ ಅಲ್ಲಿ ಹಾವೇರಿಯಲ್ಲಿ ಇಲ್ಲ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಬಿಜಾಪುರ ಜಿಲ್ಲೆಯಲ್ಲಿ ಕೂಡ ಮಾಡೇ ಮಾಡ್ತೀವಿ ಅನ್ನುವಂಥದ್ದನ್ನು ಕೂಡ ಘೋಷಣೆ ಮಾಡಿದ್ದಾರೆ. ಆಮೇಲೆ ನಾಳೆ ಇಲ್ಲಿ ರಾಣಿ ಚೆನ್ನಮ್ಮ ಆ ಏನು ಮೂರ್ತಿ ಉದ್ಘಾಟನೆ ಸಮಾರಂಭಕ್ಕೂ ಕೂಡ ಆಗಮಿಸ್ತಾ ಇದ್ದಾರೆ. ಆ ನಾಳೆ ಕೂಡ ಅವರು ಇಲ್ಲಿ ಘೋಷಣೆ ಮಾಡೇ ಮಾಡ್ತಾರೆ ಅನ್ನುವಂಥದ್ದು ಭರವಸೆ ಇದೆ. ಇಲ್ಲಂದಿಲ್ಲ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಸರ್ಕಾರಿ ವೈದ್ಯಕೀಯ ಕಾಲೇಜು ಮಾಡೇ ಮಾಡ್ತೀವಿ, ಖಾಸಗಿ ಸಹಭಾಗಿತ್ವ ಇಲ್ಲಿ ಕೈ ಬಿಟ್ಟಿವಿ ಅನ್ನುವಂಥದ್ದು ಏನ್ ಮಾತಾಡಿದ್ರೆ ಅದು ಬಹಳ ಸಂಪೂರ್ಣ ನಮಗ ಬಹಳ ಸಂತೋಷ. ಬಿಜಾಪುರ ಜಿಲ್ಲೆಗೆ ಅದೊಂದು ಅದೊಂದು ಸಂಭ್ರಮನೇ ಒಂದು ಒಂದ್ ರೀತಿ ನೋಡಿದ್ರೆ. ಯಾಕಂದ್ರೆ ನಾವು ಈ ನೂರ ಹತ್ತು ದಿವಸ ಕೂತಿದ್ದಕ್ಕೂ ಸ್ವಾರ್ಥ ಆಯ್ತು, ಜನರಿಗೆ ಅನ್ಯಾಯ ಆಗಬಾರ್ದು ಅಂತೇಳಿ ನಾವು ಕೊಡ್ತಿದ್ವಿ, ಅದೊಂದು ಸರಿ. ಆದ್ರೆ ಎಲ್ಲಾ ತರ ಮೂಲಭೂತ ಸೌಲಭ್ಯಗಳು ಇರುವಂತದ್ದ ಮನಗಂಡು ಸನ್ಮಾನ್ಯ ಮುಖ್ಯಮಂತ್ರಿಗಳು, ಆಮೇಲೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ಆಮೇಲೆ ಇನ್ನು ನಮ್ಮ ಸಚಿವರು, ಇನ್ನೊಬ್ರು ಸಚಿವರು, ಮತ್ತೆ ಎಲ್ಲಾ ಆ, ನಮ್ಮ ಜಿಲ್ಲಾ ಏನ ಶಾಸಕ ಮಹೋದಯರಿದ್ದಾರ, ಎಲ್ಲರೂ ಒಗ್ಗಟ್ಟಾಗಿ ನಮ್ಮಲ್ಲಿ ತಕ್ಷಣನೇ ಸರ್ಕಾರಿ ವೈದ್ಯಕೀಯ ಕಾಲೇಜು ಮಂಜೂರು ಮಾಡ್ಕೊಂಡು ಬರೋ ಸಲುವಾಗಿ ಇನ್ನು ಮೇಲಾದ್ರೂ ನೀವು ಎಲ್ಲರೂ ಒಗ್ಗಟ್ಟಾಗ್ರಿ. ನೀವು ಒಗ್ಗಟ್ಟು ಇರ್ಲಾರ್ದಕ್ಕನೆ ನಮ್ಮ ಬಿಜಾಪುರ ಜಿಲ್ಲೆಯ ಜನ ಆ, ನಾವೆಲ್ಲ ಬಡವರಾಗಿ ಉಳ್ತಾ ಇದ್ದೀವಿ. ಸಾಕಷ್ಟು ಇಲ್ಲೆಲ್ಲ ನಮ್ಮ ಬಿಜಾಪುರ ಜಿಲ್ಲೆ ಸಾಕಷ್ಟು ಅವಕಾಶಗಳಿದ್ರು ಕೂಡ ವಂಚಿತ ಆಗಬಾರ್ದು, ಯಾರೂ ಬಡವರಾಗಿ ಉಳಿಬಾರ್ದು. ಪ್ರತಿಭಾವಂತ ವಿದ್ಯಾರ್ಥಿಗಳು ಉನ್ನತ ವೈದ್ಯಕೀಯ ಶಿಕ್ಷಣ ಸಿ- ಸಿಗಬೇಕು ಅಂತೇಳಿ ನಾವು ಬಿಜಾಪುರ ಜಿಲ್ಲೆಯಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಬೇಡ್ತಾ ಇದ್ದೀವಿ. ಆಮೇಲೆ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಆಯ್ತು ಅಂದ್ರೆ ಎಲ್ಲ ಮಲ್ಟಿ ಸ್ಪೆಷಾಲಿಟಿ ದವಾಖಾನಿ, ಆಮೇಲೆ ಎಲ್ಲ ಡಾಕ್ಟರ್ಸ್ ಅಂತ ಡಾಕ್ಟರ್ಸ್ ಬರೋದ್ರಿಂದ ಒಳ್ಳೊಳ್ಳೆ ಆರೋಗ್ಯ ದೃಷ್ಟಿ ಇಟ್ಕೊಂಡು ಎಲ್ಲರಿಗೂ ಒಂದು ಒಳ್ಳೆ ಆರೋಗ್ಯದ ಆಮ್, ಒಂದು ಇದು ಅವ್ರಿಗೆ ಸಿಗ್ತದ ಅನ್ನುವಂತ ಉದ್ದೇಶ ಇಟ್ಕೊಂಡ ನಾವು ಸರ್ಕಾರಿ ಮೆಡಿಕಲ್ ಕಾಲೇಜ್ ಬೇಡ್ತಾ ಇದ್ದೀವಿ. ಎಲ್ಲರಿಗೆ ಎಲ್ಲರೂ ಇದೇನು ಒಂದು ಸರ್ಕಾರಿ ವೈದ್ಯಕೀಯ ಕಾಲೇಜ್ ಬಿಜಾಪುರ ಜಿಲ್ಲೆಯಲ್ಲಿ ಆಗ್ಲಿಕ್ಕ ಎಲ್ಲರೂ ಏನು ಶ್ರಮ ವಹಿಸಿದ್ರಿ, ಮುಂಚೂಣಿಲೆ ಇರ್ಬೋದು, ಹಿನ್ನೆಲೆ ಆಗಿರ್ಬೋದು, ಒಟ್ಟು ಎಲ್ಲರೂ ಟೋಟಲ್ ಏನ ಈ- ಇದಕ್ಕ ಕಾರಣೀಕರ್ತರಾಗಿದ್ರಿ. ಇವತ್ತ ನಮ್ಮ ಹಿರಿಯರು, ಬಿಜಾಪುರ ಜಿಲ್ಲೆಯ ಹಿರಿಯರಾಗಿರ್ಬೋದು, ನಮ್ಮ ಆ, ಪ್ರಮುಖ ಹೋರಾಟಗಾರರಾಗಿರ್ಬೋದು, ಆಮೇಲೆಲ್ಲ ತಾಯಂದಿರಾಗಿರ್ಬೋದು, ಸಹೋದರ ಸಹೋದರಿಯರಿರ್ಬೋದು, ಚಿಕ್ಕ ಮಕ್ಕಳಾಗಿರ್ಬೋದು, ವಿದ್ಯಾರ್ಥಿ ವಿದ್ಯಾರ್ಥಿನಿ ಆಗಿರ್ಬೋದು, ಎಲ್ಲ ಜಾತ್ಯತೀತವಾಗಿ, ಧರ್ಮಾತೀತವಾಗಿ, ಪಕ್ಷಾತೀತವಾಗಿ ಇದಕ್ಕೆ ಸಾಕಷ್ಟು ಎಲ್ಲರೂ ಬೆಂಬಲ ವ್ಯಕ್ತಪಡಿಸಿ ಅ, ಪಡಿಸಿದ ಪರಿಣಾಮವಾಗಿ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಬರ್ತಾ ಇದೆ. ಎಲ್ಲರಿಗೂ ನಮ್ಮ ಹೋರಾಟ ಸಮಿತಿ ವತಿಯಿಂದ ಬೆಂಬಲ ವ್ಯಕ್ತಪಡಿಸಿದಕ್ಕಾಗಿ, ತಾವು ತನು ಮನ ಧನದಿಂದನೂ ನಮಗ ಅಲ್ಲಿ ಹೋರಾಟ ಕೂಡ್ಲಿಕ್ಕೂ ನಮಗ ತಾವೆಲ್ಲರೂ ಕಾರಣೀಕರ್ತರಾಗಿದ್ದರ ಸಲುವಾಗಿ ತಮಗೆಲ್ಲರಿಗೂ ನಮ್ಮ ಹೋರಾಟ ಸಮಿತಿ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳು ಸಲ್ಲಿಸುತ್ತೇನೆ. ನನ್ನ ಹೆಸರು ಜಗದೇವ್ ಸೂರ್ಯವಂಶಿ. ನಾನು ಒಬ್ಬ ಈ ಸರ್ಕಾರಿ ವೈದ್ಯಕೀಯ ಕಾಲೇಜು ಹೋರಾಟ ಸಮಿತಿಯ ಪ್ರಮುಖ ಸದಸ್ಯನಾಗಿ ಇದ್ದು, ಧನ್ಯವಾದಗಳು.